ಸ್ನೇಹಿತರೆ ನಮಸ್ಕಾರ. ನಿಜವಾಗ್ಲೂ ಶಬರಿಮಲೆ ಯಾತ್ರೆಗೆ ಬರುವಂಥ ಭಕ್ತಾದಿಗಳಲ್ಲಿ ವಿನಂತಿ, ದಯವಿಟ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನನಗಂತೂ ಯಾತ್ರೆಗೆ ಬರ್ಬೇಕನ್ನುವಾಗ ತುಂಬ ಖುಷಿಯಿಂದನೇ ಬಂದಿದ್ದು. ತುಂಬ ಏನಾದರೂ ಮಾಡಿ ಅಯ್ಯಪ್ಪನ ಸ್ವಾಮಿ ದರ್ಶನ ಮಾಡಲೇಬೇಕು ಅಂತ. ಇಲ್ಲಿ ಬಂದಮೇಲೆ ಒಂದು ಸತ್ಯ ಅರ್ಥ ಆಗಿದೆ ಏನಂದರೆ, ಕೇರಳ ಸರ್ಕಾರ ಏನಕ್ಕೂ ಪ್ರಯೋಜನ ಇಲ್ದಿರೋ ಸರ್ಕಾರ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಕೋಟ್ಯಾಂತರ ಜನ ಭಕ್ತಾದಿಗಳು ಬಂದಿದ್ದಾರೆ. ಕುಂಟ್ರು, ಕುಳ್ರು, ಕೈಲಾಗ್ದಿದ್ದವರು, ವಯಸ್ಸಾಗಿರುವಂಥವ್ರು, ನಮ್ಮಂಥ ಹೆಂಗಾಗಿರುವಂಥ ಯುವಕರು ಹೆಂಗ ಕಷ್ಟ ಬಿದ್ಕೊಂಡು ಏನೋ ಒಂದು ಮಾಡ್ಬೋದು. ಆದ್ರೆ ಇಲ್ಲಿ ಸರಿಯಾದ ವ್ಯವಸ್ಥೆನೇ ಇಲ್ಲ ಸ್ನೇಹಿತರೆ. ನಿಜವಾಗ್ಲೂ ಹೇಳ್ತೀನಿ, ಲಕ್ಷಾಂತರ ಜನ ನೂಕ್ ನುಗ್ಲು, ಮಕ್ಕಳು ಮರಿ ಅಂತೂ ಕಳ್ಕೊಂಡಿರೋರು ಅದೆಷ್ಟು ಜನನೋ ಗೊತ್ತಿಲ್ಲ, ತುಂಬಾ ಒದ್ದಾಡ್ತಿದ್ದಾರೆ. ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎಷ್ಟು ಕಷ್ಟ ಆಗ್ತಿದೆ ಅಂದ್ರೆ, ಒಂದು ಲೈನಲ್ಲಿ ನೋಡಿ ನೀವು, ಜನ ಅಲ್ಲಿ ಹೋಗಕ್ಕಾಗದೆ ಕಾಡುಗಳಿಗೆ ನುಗ್ತಾ ಇದ್ದಾರೆ ಜನ. ಇವಾಗ ನಮಗೂ ಅಷ್ಟೇ ಆ ಲೈನಲ್ಲಿ ಹೋಗಕ್ ನೋಡಿ, ನಿನ್ನೆ ಸಂಜೆ 8 ಗಂಟೆಗೆ ಶುರು ಮಾಡಿರೋದು ನಾವು, ಈಗಾಗಲೇ ಬೆಳಿಗ್ಗೆ 8 ಗಂಟೆ ಆಗಿದೆ. ಆದ್ರೂ ಕೂಡ ದೇವಸ್ಥಾನ ತಲುಪೋದಕ್ಕಾಗಿಲ್ಲ. ಇನ್ನೂ ಎಷ್ಟೊತ್ತಿಗೆ ದೇವಸ್ಥಾನ ತಲುಪ್ತೀವೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಇಲ್ಲೊಂದು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಒಂದು ತಿಂಡಿ ವ್ಯವಸ್ಥೆ ಇಲ್ಲ. ಸ್ನೇಹಿತರೆ ನಮಸ್ಕಾರ. ಈಗ ಸಮಯ 1:45, ಅಂದರೆ 2 ಗಂಟೆ ಟೈಮು. Janasnehi Yogesh ಮಾತಾಡ್ತಾ ಇದ್ದೀನಿ. ಇವತ್ತು ಇರುಮುಡಿ ಹೊತ್ತು ಶಬರಿಮಲೆ ಯಾತ್ರೆಗೆ ಬಂದಿದ್ದೀವಿ. ನೀವು ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂದರೆ, ತುಂಬ ತುಂಬ ರಶ್ ಇದೆ. ಅಂದರೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡಿಬೇಕಂತ ಲಕ್ಷಾಂತರ ಜನ ಭಕ್ತಾದಿಗಳು ಬಂದಿದ್ದಾರೆ. ಇರುಮುಡಿ ಹೊತ್ತಿ ನಾವು ಹೋಗ್ತಾ ಇರೋದು ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ.
ಸ್ವಾಮಿ, ದಟ್ಟವಾದ ಕಾಡಿನಲ್ಲಿ ಇವತ್ತು ಶ್ರೀ ಶಬರಿಮಲೆ ಅಯ್ಯಪ್ಪನ ನೋಡಕ್ ಹೋಗ್ತಾ ಇದೀವಿ. ಬಟ್ ಆದ್ರೆ ತುಂಬಾ ಕ್ಯೂ ಇದೆ ಕೆಳಗಡೆ. ಆದ್ರೂ ನಾವು ಕಾಡ್ ಒಳಗಡೆಯಿಂದ ಸ್ವಾಮಿ ನೋಡಕ್ ಹೋಗ್ತಾ ಇದೀವಿ. ನೋಡಿ ಬರ್ತಿದ್ದಾರೆ.
ಸ್ವಾಮಿ ಶರಣಮಯ್ಯಪ್ಪ. ಕಾಡು ಮೇಡು ಅಂತ ಕಲ್ಲು ಮುಳ್ಳು ಎಲ್ಲ ದಾಟಿ ಶಬರಿಮಲೆ ಯಾತ್ರೆಗೆ ಬರ್ತಿದೀವಿ. ಕೋಟ್ಯಾಂತರ ಭಕ್ತರು ನಡ್ಕೊಂಬರೋದಕ್ಕೂ ಜಾಗ ಇಲ್ಲ. ಅಂಥದ್ರಲ್ಲಿ ಕಾಡೊಳಗಡೆ ಎಲ್ಲ ನುಗ್ಗಿ ರೂಟೇ ಗೊತ್ತಿಲ್ಲ. ಕಾಂತಾರ ಸಿನಿಮಾದಲ್ಲಿ ನೋಡಿರೋ ಜಾಗ ಇದ್ದಂಗೆ ಐತಿ ಇದೆಲ್ಲ. ಅಯ್ಯೋ, ಬಹಳ ಕಷ್ಟ ಇದೆ ಸ್ವಾಮಿ ಶಬರಿಮಲೆ ಯಾತ್ರೆ. ಸಾಕಷ್ಟು ವ್ರತಗಳನ್ನ ಮಾಡಿರ್ತೀವಿ. ಆ ವ್ರತಗಳನ್ನ ಮಾಡಿಯೂ ಕೂಡ ಇರ್ಮುಡಿ ನಿಜ ನೀವು ನಂಬಲ್ಲ, 30 ಕೆಜಿ ಇದೆ ಸ್ವಾಮಿ, 30 ಕೆಜಿ ಇರ್ಮುಡಿ ಹೊತ್ತು ಈ ಬೆಟ್ಟ ಹತ್ತೋ ಅಷ್ಟರಲ್ಲಿ ಬೆವ್ರ ನೀರೆಲ್ಲ ಇಳಿದು ನಾನು ನನ್ನದು ಅನ್ನೋದು ಏನಾರು ಇದ್ರೆ ಅದು ಇಳ್ದೋಗ್ಬಿಡುತ್ತೆ, ಆಯ್ತಾ? ಆಮೇಲೆ ಏನಾರು ಇಲ್ಲಿ ಜಾರಿ ಮಿಸ್ ಆಗಿ ಏನಾರು ಬಿದ್ರೆ ಎಲ್ಲಿ ಕಾಲಿಡ್ಬೇಕು, ಎಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಮರಿ ಸ್ವಾಮಿಗಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀವಿ, ಅವರಂತೂ ಗೋಳಾಟ ನೋಡಿ, ಒಂದ್ ಹೆಜ್ಜೆ ಇಕ್ಕಕ್ಕೂ ಜಾಗ ಇಲ್ಲ. ಕಾಡ್ ರೂಟಲ್ಲಿ ಹೋಯ್ತಾ ಇರೋದು, ಯಾಕಂದ್ರೆ ಫುಲ್ಲು ಬ್ಲಾಕ್, ಅಂದ್ರೆ ಫುಲ್ಲು ಜನ.
ಸ್ವಾಮಿ ಪೈಪ್ ಇದೆ,
ಪೈಪ್ ಇದೆ, ಪೈಪ್ ಇದೆ, ಹುಷಾರು ಹುಷಾರು ಸ್ವಾಮಿ.
ಹುಷಾರು ಹುಷಾರು.
ಅದಕ್ಕೆ ನೋಡ್ರಿ ತಪ್ಪಿಸ್ಕೊಂಡ್ಬಿಡ್ತಾರೆ ಅಂತ ಬಿಡಿ ಬಿಡಿ, ಹುಡ್ದಾರಕ್ ದಾರ ಹಾಕಿ ಹಿಡ್ಕೊಂಡಿದೀವಿ. ತಪ್ಪಿಸ್ತಾರ್ರಿ, ಬಾ ಬಾ ಬಾ, ಇರಿ ಇರಿ. ನೋಡಿ ಹೆಂಗಿದೆ ರೂಟ್. ಅದಕ್ಕೆ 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 ಪ್ಲಾನ್ ಮಾಡಿದ್ದು ನೋಡ್ರಿ.
ನಡ್ರಿ ಸ್ವಾಮಿ, ಅಪ್ಪ ಸ್ವಾಮಿ ಹೋಗ್ಲಿ ಬರ್ರಿ, ಸಡಿ ಬರ್ರಿ, ಸಡಿ ಬರ್ರಿ.
ಸ್ವಾಮಿ ಏನೇನ್ ಮಾಡಿಸ್ಬೇಕಂತಾರೋ ಅದನ್ನೆಲ್ಲ ಮಾಡ್ಬೇಕಾಗತ್ತೆ. ಅದರಲ್ಲೂ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವ್ರನ್ನ ಇಡೀ ಬೆಟ್ಟ ಫುಲ್ ಹಾಕೊಂಡು ಹತ್ತಿರೋದು ಒಂದು ಹೊಸ ಅನುಭವ ನನ್ಗೆ. ಅವ್ರು ನಮ್ ಜೊತೆ ಬರ್ತಾ ಇದಾರೆ ಅನ್ನೋ ಧೈರ್ಯ. ಹಂಗಾಗಿ ಎಷ್ಟೇ ಕಷ್ಟ ಇದ್ರೂನು, ಕಲ್ಲು ಮುಳ್ಳು ಅಂದ್ ಕಾಲ್ಗೆಲ್ಲ ನೋವು ಎಷ್ಟೇ ಆದ್ರೂನು ಈ ಯಾತ್ರೆನ ಅಷ್ಟು ಕಷ್ಟಕರವಾಗಿದೆ. ಆದ್ರೂ ಕೂಡ ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ತರ ಹೋಗ್ತಾ ಇದೀವಿ. ಅಯ್ಯಪ್ಪ ಅಯ್ಯಪ್ಪ, ರಾತ್ರಿ 8 ಗಂಟೆಗೆ ನಡೆಯಕ್ ಶುರು ಮಾಡಿರೋದು ಸ್ವಾಮಿ, ಬೆಳಗ್ಗೆ 9 ಗಂಟೆ ಆಯ್ತು, ಇನ್ನು ದರ್ಶನಕ್ಕೆ ತಲುಪಿಲ್ಲ.
ಸ್ವಾಮಿ ನಿಧಾನ ನಿಧಾನ ಸ್ವಾಮಿ.
ಆದ್ರೆ ಶಬರಿಗಿರಿ ಮಾತ್ರ ಕಾಣ್ತಾ ಇದೆ.
ಸ್ವಾಮಿ
ಶಬರಿಗಿರಿ ತಲುಪಿದೀವಿ, ನೋಡ್ಬೋದು ನೋಡಿ ಸ್ವಾಮಿ, ಶಬರಿಗಿರಿ ಕಾಣ್ತಾ ಇದೆ.
ಸ್ವಾಮಿ
ಸೊ ಕಾಡು ಮೇಡು ಹತ್ತಿ ಕಷ್ಟಪಟ್ಟು ಬಂದಿದ್ದಕ್ಕೂ ದರ್ಶನ ಆಗಿಲ್ಲ ಅಂದ್ರೂ ಆ ಶಬರಿಗಿರಿ ಆ ಸ್ವಾಮಿಯ ಒಂದು ಸನ್ನಿಧಿ ನೋಡಿದ ತಕ್ಷಣನೇ ಸರ್ವ ಕಷ್ಟಗಳು ಮಾಯ.
ಬಂದ ಅಯ್ಯಪ್ಪ ಸ್ವಾಮಿಗೆ.
ಅಯ್ಯಪ್ಪ ಸ್ವಾಮಿ.
6 - 2 = 5 film ಅಲ್ಲಿ ಹೋಯ್ತಾರಲ್ಲ, ಹಂಗ್ ಹೋಗಿದೀವಿ. ಅಯ್ಯಪ್ಪ ಅಯ್ಯಪ್ಪ, ನಿಧಾನ ನಿಧಾನ ಸ್ವಾಮಿ. ಅಯ್ಯಪ್ಪ ಸ್ವಾಮಿ ದಾರಿ ತೋರಿಸ್ಬಿಟ್ರು ಸ್ವಾಮಿ, ದಾರಿ ತೋರಿಸ್ಬಿಟ್ರು. ನೋಡ್ರಿ ಅಲ್ಲಿ ನೋಡ್ರಿ.
ಸ್ನೇಹಿತರೆ, ಕಡೆಗೂ ಶಬರಿಮಲೆ ಸನ್ನಿಧಿ ಕಾಣಿಸ್ತಾ ಇದೆ. ಆ ಬೆಟ್ಟಗಳಿಂದ ಏನು ಹೋಗಿದ್ವಿ ನಾವು, ಕಾಡುಗಳಿಂದ ಕೆಳಗಡೆ ದಾರಿ ಸಿಕ್ಕಿಲ್ಲ ಅಂತ ಕಡೆಗೂ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಾಣಿಸ್ತಾ ಇದೆ ನಮಗೆ. ತುಂಬ ಖುಷಿ ಆಗ್ತಾಯಿದೆ. ನಾವು ಸ್ವಲ್ಪ ಹೊತ್ತಲ್ಲಿ ಸ್ವಾಮಿಯ ಒಂದು ದರ್ಶನ ಪಡೆಯೋದಕ್ಕೆ ಕಾಯ್ತಾ ಇದ್ದೀವಿ. ಏ ಹುಷಾರು ಹುಷಾರ್, ಕಡ್ಡಿ ಹಿಡ್ಕೊಂಡು ಕಡ್ಡಿ ಹಿಡ್ಕೊಂಡು ಇಳೀರಿ ಸ್ವಾಮಿಗಳೇ, ಕಡ್ಡಿ ಹಿಡ್ಕೊಂಡು ಇಳೀರಿ ಸ್ವಾಮಿಗಳೇ, ಕಡ್ಡಿ ಹಿಡ್ಕೊಂಡು ಕಡ್ಡಿ ಹಿಡ್ಕೊಂಡು ಇಳೀರಿ. ಕಡ್ಡಿ ಕಡ್ಡಿ ಕಡ್ಡಿ, ಇಲ್ಲಿ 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 ಪಕ್ಕದಲ್ಲಿದೆ ನೋಡಿ. ಹಾ, ಇಳೀರಿ ಇಳೀರಿ ಇಳೀರಿ,
ಸ್ವಾಮಿ ಅಣ್ಣನ ಹಿಡ್ಕೊಳ್ರಿ, ಅಣ್ಣನ ಹಿಡ್ಕೊಳ್ರಿ.
ಕಡ್ಡಿ ಹಿಡ್ಕೊಂಡು ಇಳೀರಿ ಇಳೀರಿ, ನಿಧಾನ ನಿಧಾನ ಸ್ವಾಮಿ ಸ್ವಾಮಿ ಸ್ವಾಮಿ, ಇದ್ ಕೊಡಿ, ಇರುಮುಡಿ ಕೊಡಿ ಸ್ವಾಮಿ.
ಇಡಿಮುಡಿ ಕೊಟ್ಟಾಗ್ರಿ ಸ್ವಾಮಿ.
ಇರ್ಲಿ ಇರ್ಲಿ ಬಿಡಿ.
ಸ್ವಾಮಿ ಸ್ವಾಮಿ ನೀವು ಬಿಟ್ಬಿಡ್ರಿ, ಬಿಟ್ಬಿಡ್ರಿ
ಓಯ್ ಹುಷಾರು ಹುಷಾರು, ಬನ್ನಿ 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 ಬನ್ನಿ, ಹಿಡ್ಕೊ ಹೋಗ್ರಿ ಸ್ವಾಮಿ.
ಬಿಟ್ಬಿಡ್ರಿ ಸ್ವಾಮಿ.
ಸ್ವಾಮಿ ಗಿಡೀರಿ, ಓಡ್ ಬರ್ಬೇಡಿ, ನಿಧಾನಕ್ಕೆ ಕಾಲಿಟ್ಕೊಂಬನ್ನಿ, ನಿಧಾನ ಕಾಲಿಟ್ಕೊಂಡು.
ಇಲ್ಲ ರೀ ಸ್ವಾಮಿ, ತಗೊಳ್ಳಿ ಇದು. ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ,
ಜರ್ನಿ ಮಾಡ್ತಾ ಇದೀವಿ ಅಂದ್ರೆ
ನಡೀರಿ ನಡೀರಿ ನಡೀರಿ,
ಇಲ್ಲ ಅಲ್ಲಿ
ಬೇಡ ಬೇಡ, ಹಿಂಗೆ ಬನ್ನಿ ಸ್ವಾಮಿಗಳೇ, ಹಿಂಗೆ ಹಿಂಗೆ ಹೋಗೋಣ.
ಇಲ್ಲ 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 ಇನ್ನು
ಇಲ್ಲ
ಅಚ್ಚು ಅಲ್ಲೇ ಹೋಗಿನದು. ಅಚ್ಚು ಕೊಚ್ಚು ಪೊಲೀಸರ ಪುಟ್ಟಿ ಕೇಟ್ನ ಅವನ ಅಚ್ಚುನ ഞാൻ കാണും.
ಸ್ವಾಮಿ, ಯೋಗಿ ಸ್ವಾಮಿಗಳದ.
ಹಾ, ಇದು ಲಾಸ್ಟು. ಓ
ಓ ಸೂಪರ್ ಸ್ವಾಮಿ, ಕೇಸರಿ ಬಾತ್ ಇದ್ದಂಗ ಐತೆ.
ಸ್ವಾಮಿ, ಅದು ನಂದದು.
ಏನ್ ಸ್ವಾಮಿ ನಿಮ್ ಪವಾಡ ಯೋಗಿ ಸ್ವಾಮಿಗಳೇ? ತುಪ್ಪ ಗಟ್ಟಿ ಇದೆ
ನಂದೇ ನಂದೇ ಅದು. ಅದೇ ನಂದೇ ಅದು. ನಂದೇ ನಂದೇ ನಂದೇ
ಸ್ವಾಮಿ.
ನಂದು ಸ್ವಾಮಿ, ಇವಾಗ ನಂದು.